Biryani ready and ಮೂಲು ಕಬಾಬ್ಲ ಕಬಾಬ್ಲ ರೆಡಿ ಆಂಡ್. ಕಬಾಬ್ ಕೈತೊಂದುಲ್ಲೆರ್ ಅಮ್ಮ. ಮೂಲು ಕೆತ್ತಿ ಬೇಯೊಂದುಂಡು, ಅವು ಗ್ರೇವಿ ಮಲ್ಪರ ಬಿರಿಯಾನಿಗೊಂದು. ಒಂದು ಫ್ರೂಟ್ಸುಲು, ಒಂದು ಕೇಕ್, ಐಸ್ ಕ್ರೀಮ್ ಪೂರ, ರೊಟ್ಟಿ. ಮುಟ್ಟದಿಲ್ಲದ ರಡ್ಡ್ ಜೋಕು ಬತ್ತ, ಸ್ಪರ್ಶ ಬೊಕ್ಕ ಸೃಷ್ಟಿ, ಸೂರಜ್ನ ಫ್ರೆಂಡ್. ಬರ್ಡೇ ಕೇಕ್. ಬಿನ್ನೆರ್ನ ಎಂಟ್ರಿ ಆವೊಂದುಂಡು. ಬಿನ್ನೆರತ್ತು ಮೆಗ್ದಿನಕುಲು. ಇತ್ತೆ ಬರ್ಡೇದ ಕೇಕ್ ಕಟ್ ಮಲ್ಪರ ರೆಡಿ ಆವೊಂದು ಬತ್ತುಂಡು. ತೂಲೆ, ಈತ್ ಜನಲ್ಲ. ಓ ಬೇ ಮಿತ್ತು ಪೋತೆ ಸೋಫಾದ ಮೊನದಾದ ಒಂದುಂಡ ದಾದದಿ.
ಪೂ ಒಂಚೂರು ಕರೀತದೊಡ.
ಅಮ್ಮ ಅಮ್ಮ ಏನ್ ಸೋಕ್ ತೋಜ್ಪೇರು. ಅಮ್ಮ ಮೇಯ್ನ್ ಇನಿ. ಕಮೆಂಟೆಡ್ ಪೂರ ಮೆಗ್ದಿಗ್ ವಿಶ್ ಮಲ್ಪಲೆ ಸಿಂಚನಾಗ್.
ಇಜ್ಜಿ, ಕ್ಯಾಮರಾ ಸೈಡ್.
ತೋಜುವ ಇಲ್ಲ. ಕೇಕ್ ಕಟ್ಟಿಂಗ್ ರೆಡಿ ಆಂಡ್.
Happy birthday to you. Happy birthday to you. Happy birthday to you, dear Chinchu. Happy birthday to you. May the good Bless you. May the good God bless you. Happy birthday to you.
And and. Hmm and.
ಇತ್ತೆ ಏನ್ ಲಕ್ಕಿ. ಅಂಗಡಿ.
Thank you ಪಟದೆ.
Photo ಇಂಚ ದಿಪ್ಪುನದೆ.
ನೆಟ್ ಕ್ಲಿಕ್ ಅಲ್ಪ.
ಹೊಸ ಮೊಬೈಲ್ ಅದೇ ಅಪ್ಪನ ಮಂಡೇಜ್ ಬಿಡು.
ರಿಯಾಕ್ಷನ್ ಬರೋಡ.
ಫೋಟೋ ಫ್ರೇಮಾ?
ಗೆಸ್ ಮಾಡ್ತಾರೆ. ಯಾನಿತ್ತೆ ಪಾಡೆ.
ಫೋನ್ ಐಫೋನ್ ಅತ್ತು ಅಗಲ್ ಮಲ್ಪುಂದು ನಂಗೆ.
Laptop, iPhone, laptop.
Tab.
IPhone.
IPad. ಈ ಒಂದು ಮದ್ರಂಗಿದ.
ಒಂದು ಫ್ಯಾನ್ಸಿ ದಾನ.
ಉಂದುದೇ.
ಫುಲ್ ಸೇಫ್ಟಿ ಮಾಡ್ತದೆ ಈಗ ಬಂದು ಬಾರ್ದು
ಅದು ಮೊದಲು ಜೀಜಿನ ಬಾರಿ.
ಸರಿ.
ಕಾಜಿ ಪಂಡೆ.
ವಾವ್.
ಸೋಕುಂಟು.
ಸೆಲೆಕ್ಟ್ ಮಾಡ್ತದೆ ನಾವ ಫೋಟೋ ದೆಪ್ಪೊಡು.
ಎನ್ನ ಮಾಮ ಕೊಡ್ತೀನಿ.
ಗೆಸ್ ಮಾಡ್ತಾ ಇಟ್ಟದ ಅದು
ನೋಡುಪಡ.
ಇಂಚ ಪತ್ತೊಂದೇ ಒಂದು ತೊಡಂದು ಗೊತ್ತಿಜ್ಜಾಂಡತಿ.
ಒಂತೆ ಎಕ್ಸ್ಟ್ರಾ ಪ್ಯಾಕಿಂಗ್ ಉಂಡವ ಅವು ಉಲಾಯ್ ಉಲಾಯ್ ಒಂತೆ ಜಾಸ್ತಿ ಉಂಟು. ಎಲ್ಲ ವಸ್ತು ಮಾತ್ರ ಉಲಾಯ್ ಉಲಾಯ್ ಜಾಸ್ತಿ ಉಂಟು.
ಪ್ಯಾಕಿಂಗ್ ಏನ್ ಮಾಡುದು?
ಚಾಕ್ಲೇಟ್.
ನಿಜ ಸಣ್ಣ.
ಚಾಕ್ಲೇಟ್ ನಲ್ಲ ಅವು ಚಾಕ್ಲೇಟ್ ಯಾರಿಗ ಬಕ್ಕ?
ಅವ ಹೆಂಗ್?
ಎಂಕ್.
ಗೊತ್ತಿತ್ತು, ಗೊತ್ತಿತ್ತು.
ಅದು ಮಾರೆ.
ತೌಶಿನ ಗಿಫ್ಟ್ ಕೊಡ್ತೀನ ಐದಕ್ಕೊಂದು ಅಕ್ಕ ಅಕ್ಕ ಶರ್ಮಿಲಕ್ಕನ ಗಿಫ್ಟ್ ಕೊಟ್ಟು.
ಹಾ, ಶರ್ಮಿಳ.
ತುಗ ಇನ್ ಬುಡ್ಪದ ತುಷ್ಪದ.
ತೂದಿತ್ತೋಲೆ ಕಡೆ.
ತುಷ್ಪದ ಹೆಂಗ್ ಕಟ್ಟಲ್ಲ ನೆನ್ಪಾಟ್. Cake cake cake.
ನಾನು ಕಟ್ ಮಾಡ್ತೀಯ. ಒಂದು ಆಯ್ನ ಬರ್ಡೇಗೆ ಆನ್ ಇತ್ತಿಜ, ಈಗ ಗಿಫ್ಟ್ ಎಲ್ಲ ಕೊಡ್ದಿತ್ತಿಜ ಅಂತ ಈಗಲ ಬರ್ಡೇಗೆ.
ಆಯ್ತು ತೂತೆ ಅವಳೆ.
ತೂತೆ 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 ನಿಖಲ್ ದಾದನ್ ಗೆಸ್ ಅನ್ಪಲೆ ತುಕ್ಕ.
ಹಾಗೆ ಗೊಂಬೆ.
ವಾಚ್.
ಗೊಂಬೆ ಛೀ.
ಪೂರ.
ವಾಚ್ ಅತ್ತ ಟ್ವೆಲ್ ಏನ ವಾಚ್ ಒಂದು ಏನ.
ಗೊಬ್ಬರ.
ಕಂಪಸ್
ನಿಜ ರಿಯಲ್ ಸ್ಟೋರಿ ಪನ್ಪೆ ನೆತ್ತ ಗಾಡಿದ.
ಗಾಡಿ ಅವು.
ಸಿಂಚನಗ ಗಿಫ್ಟ್ ದೆತೊನ್ನಾಗ ಈ ಜನತ ಅವಸ್ಥೆನೇ ಒಂದು ಬೇತೆ. ಕಣ್ಣು ಫುಲ್ ನೀರ್ ಜಿಂಜಿದ ಅರಿದಂಡಿ ಎನ್ನ ಮರ್ಯಾದೆ ದೆಪ್ಪರನೆ ಫ್ಯಾನ್ಸಿಗೆ.
ದಾಯಿಗ್ ಎಂಕ್ ಗೊತ್ತು ಜಂದ.
ಅಲ್ಲಿಗೆ ದೆತ್ತು ಕೊಡ್ನಾಗ ಈಗ ದಾದ ಜಲಸ್ ಫೀಲ್ ಆಂಡೆ. ಬೊಕ್ಕ ದಾದ ಅಂತ ಈಗ ಗಿಜ್ಜಿನಲ್ಲಿ ಗಿಫ್ಟ್ ಕೊಡ್ತಿದ್ದೆ ಆತ. ಬೊಕ್ಕ ಈಗ ಒಂಜಿ ದೆತ್ತೊಂಡು.
ಇದೊಂದು ಪಾಡುವಣ.
ದುಡ್ಡಿಜ್ಜಂದೆ ಮಿನಿ ಪೋತುಂಡ ಗತಿ.
ಇದೆಲ್ಲ.
ಬಾರಿ ಲಾಂಗ್ ಅಂಡ್ ಅತ್ತ ಸ್ಟೋರೇಜ್ ಫುಲ್ ದುಮ್ ಹೌದು. ಸ್ಯಾಮ್ಸಂಗ್ ಅಲ್ಲ, Motorola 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 M. ಅವು ಇಂಚ ಪೋಪುಂಡು ನಾರ್ಮಲ್ ಅತ್ತ.
ಗೈಸ್.
ಸಿಕ್ಕವರ ಬುಡ್ತು.
ಬಾಯ್ಡೆ ಮ್ಯೂಸಿಕ್.
ನೆನ್ನ ಬುಡ್ಪು ನಿಂತ ಗೊತ್ತುಂಡು ಇಂತ ಅಂಶನೇ.
ಬೊಕ್ಕ ವನ ಸಾಯಿ ಬೊಕ್ಕವ.
ಅವು ಗೇಂದ್ ಗಿಫ್ಟ್ ಇರುತ್ತೆ.
ಪಪ್ಪು ವೆಯ್ಟ್ ಮನ್ಪುಲ ಇಡಲೆ ಇಡಲ್ಲಗೆ ಇಡಲ್ಲ ಪಂತೆ.
ಮೊನ್ನ ಗೊತ್ತು ದಾದ.
ಸೆಲ್ಫಿ.
ಸೆಲ್ಫಿ ಅವಿ.
ಚೇಲ ಬತ್ತೆ ಮಸ್ತ್ ಲೇಟ್ ಆದ್ ಬತ್ತೆ ಪೂರ ಕೇಕ್ ಕಟ್ಟಿಂಗ್ ಮತ್ತ ಆತು. ಮತ್ತೆ ಒಣಸಿಗ್ ರೆಡಿ ಆಂಡ್. ಎಗ್ ಗ್ರೇವಿ, ಕಬಾಬ್, ಕೋರಿ ಸುಕ್ಕ, ಬೊಕ್ಕ ರೊಟ್ಟಿ, ಕೋರಿ ಸಾರು ಸ್ಪೆಷಲ್ ಇನಿತ. ಬಿರಿಯಾನಿ ಈತ ಐಟಮ್ ಸ್ಪೆಷಲ್ ಇನಿತ. ಬೊಕ್ಕ ಒಂದು ಪಾಯಸ, ಕಾರಿದ ಪಾಯಸ ಈತ್ ಸ್ಪೆಷಲ್ ಇನಿತ. ಇತ್ತೆಂಕಲ್ ಮಾತೆಲ್ಲ ಒಣಸಿಗ್ ಕುಲ್ತ. ಅಕ್ಕ ಮಿತ್ತು ಕುಲ್ದೋದು, ಮೊಕ್ಕಲು ನೆಟೆಲ್ಲೇರು ತುಳುಜುಜಿ ಮಾತ್ರ ದಾದ ಅನ್ಪುನ. ಬೊಕ್ಕ ಡ್ಯಾಡಿ ಬೊಕ್ಕ ಅಕ್ಷಯ್ ಮತ್ತ ಅಂಚಿ ರೂಮ್ ಕುಲ್ದೇರು. ಎಂಕಲ್ ಇತ್ತೆ ಮುಂದು ಡೈರಿ ಮಿಲ್ಕ್ ಅಕ್ಷಯನ ಗಿಫ್ಟ್ ಒಂಚೂರು ತೋಜಪಾಲ ಮಾರಾಯ. ಆ್ಯಂಡ್ ಈ ಜನ ತಪ್ಪದಿಪ್ಪನ ಪ್ಲಾನ್.
ಬಟರ್ ಖಾಲಿ ಅಂಡ್ ಪೂರ.
ಇನ್ನು ಆಲ್ಮೋಸ್ಟ್ ಖಾಲಿ ಅಂಡ್ ಒಂದು ಬಿರಿಯಾನಿ ಕಿತ್ತಿ. ಕಾವ್ಯ, ಬಾಯ್, ಗುಡ್ ನೈಟ್. ಸೊ ಇನ್ನಿತ ಬರ್ಡೇ ಸೆಲೆಬ್ರೇಷನ್ ಮತ್ತ ಆಂಡ್, ಒಣಸುಲ ಆಂಡ್, ಪೂರ ಇನ್ನಿತ ಬರ್ಡೇಲ ಮುಗ್ಗಿಂಡು, ಸೆಲೆಬ್ರೇಷನ್ ಆಂಡ್. ನನ್ನ ದಾಲೇಜ್ ಒಣಸ್ ಪೂರ ಆಂಡ್. ನನ್ನ ಜೆಪ್ಪುನ. ಈ ಒಂಜಿ ವ್ಲಾಗ್ ಇಷ್ಟ ಆದಿತ್ತು ಲೈಕ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ. ನೆಕ್ಸ್ಟ್ ವ್ಲಾಗ್ ತಿಕ್ವೆ. ಬಾಯ್ ಬಾಯ್.